ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್.
ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ Mulbagalಿನ ಕೌನ್ಸಿಲರ್ ಆದಂತಹ ಮುನ್ರಾಜಣ್ಣ ಅವರೇ ಹಾಗೂ ನಮ್ಮ ಸಮುದಾಯದ ಪ್ರಮುಖ ಯುವಕರು, ಯುವ ಮುಖಂಡರು ಆದಂತಹ ರಾಜು ಅವರೇ, ವಾಲ್ಮೀಕಿ ಶಿವು ಅವರೇ, ಮತ್ತು ನಾಗರಾಜ್ ಅವರೇ, ಚಂದ್ರಣ್ಣ ಅವರೇ ಹಾಗೂ ಗುಂಡಣ್ಣ ಅವರೇ, ಇವರು ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ಮೊದಲನೇದಾಗಿ ನಾವು ಮಹರ್ಷಿ ವಾಲ್ಮೀಕಿಯನ್ನ ಈ ಒಂದು ಸಭೆಯಲ್ಲಿ ನೆನೆಸ್ಕೊಳ್ಳುತ್ತಾ ಅವರ ಪಾದ ಪೂಜೆಗಳಿಗೆ ಒಂದು ನಮಸ್ಕಾರವನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಸೇರಿರುವ ಉದ್ದೇಶ ಏನಪ್ಪಾ ಅಂದರೆ, ನಿನ್ನೆ ಕೆಲವೊಂದು ಮುಖಂಡರು ವಾಲ್ಮೀಕಿ ಸಮುದಾಯದ ಯಾವುದೇ ಇದು ಪಕ್ಷದ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದಾರೆ. ಅವರು ಯಾವುದೇ ಒಂದು ಮುಖಂಡರುಗಳಿಗೆ ಇನ್ಫಾರ್ಮೇಶನ್ ಅನ್ನ ಕೊಡದೇನೆ ಅವರು ಒಂದು ಸಭೆ ಕರೆದು ಒಂದು ಮಾತಾಡಿರುವ ಉದ್ದೇಶದ ಬಗ್ಗೆ ಇವತ್ತೊಂದು ದಿವಸ ಇಲ್ಲಿರುವ ಎಲ್ಲ ವಾಲ್ಮೀಕಿ ಸಮುದಾಯದ ಯುವ ಮುಖಂಡರು ಮತ್ತು ಮುಖಂಡರು ಈ ಒಂದು ಸಭೆಗೆ ಬಂದಿದ್ದಾರೆ. ಮೊದಲನೇದಾಗಿ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮತದಾನವನ್ನು ನೀಡಬೇಕು ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ, ನಿಮ್ಮನ್ನ ಮಾಡಿರುವ ಉದ್ದೇಶ ಒಂದು ಸಮುದಾಯದ ಏಳಿಗೆಗಾಗಿ ಒಂದು ಗಡ್ಡೂರು ಪ್ರಕಾಶ್ ಅಣ್ಣನವ್ರನ್ನ ಅಧ್ಯಕ್ಷರು ಮಾಡಿದ್ದೀರಿ, ರಾಮಾಂಜಿಯವ್ರನ್ನ ಕಾರ್ಯದರ್ಶಿಗಳನ್ನಾಗಿ ಮಾಡಿದ್ದೀವಿ. ಯಾವ ಒಂದು ಉದ್ದೇಶಕ್ಕಾಗಿ ಮಾಡಿದ್ದೀವಿ ಅಂದರೆ, ಸಮುದಾಯದ ಏಳಿಗೆಗೆ ನೀವು ಶ್ರಮ ವಹಿಸ್ತೀರಿ ಅಂತ ಹೇಳಿ ನಾವು ಇವ್ರನ್ನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳನ್ನಾಗಿ ಮಾಡಿದ್ದೀವಿ. ಆದರೆ ಇವರು ಒಂದು ಪಕ್ಷಕ್ಕೆ ಸೀಮಿತವಾಗಿ ತನ್ನ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ನಮ್ಮ ಎಲ್ಲರ ಸಮುದಾಯದ ಪರವಾಗಿ ನಾನು ಒಂದು ರಿಕ್ವೆಸ್ಟ್ ಅನ್ನ ಕೇಳ್ಕೊಂತ ಇದ್ದೀನಿ, ನೀವು ಯಾವುದೇ ರೀತಿಯಾಗಿ ಈ ರೀತಿಯನ್ನ ಮಾತನಾಡಬಾರದು ಅಂತ ಹೇಳಿಕೆಯನ್ನ ಕೊಟ್ಟು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ, ಇವರು ಕಾಂಗ್ರೆಸ್ ಪಕ್ಷ ಮಾಡಿರುವ ಹೇಳಿಕೆಗಳನ್ನ, ಅವರು ಮಾಡಿರುವ ಎಲ್ಲಾ ಕೆಲಸಗಳನ್ನ ಹೇಳಿದ್ದಾರೆ. ಆದ್ರೆ ಇವತ್ತು ನಾವು ಹೇಳ್ತಾ ಇದ್ದೀವಿ, ಬಿಜೆಪಿ ಪಕ್ಷ ಏನೇನು ಮಾಡಿದೆ ಅಂತ ನಾವು ಓಪನ್ ಖಡ ಖಂಡಿತವಾಗಿ ಹೇಳ್ತಾ ಇದ್ದೀವಿ ನೋಡಿ. ಮೊದಲನೇದಾಗಿ ವಾಲ್ಮೀಕಿ ಸಮುದಾಯದ ಜಯಂತಿಯನ್ನು ಆಚರಿಸಬೇಕಾದ್ರೆ 2010ರಲ್ಲಿ ಯಡಿಯೂರಪ್ಪನವರು ಈ ಒಂದು ವಾಲ್ಮೀಕಿ ಸಮುದಾಯದ ಜಯಂತಿಯನ್ನು ಆಚರಿಸ್ಕೊಡಕ್ಕೆ ಪರ್ಮಿಷನ್ ಅನ್ನು ಕೊಟ್ಟಿರ್ತಾರೆ, ಇದು ನೆನಪಿರಲಿ. ಎರಡನೇದಾಗಿ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಹೋಬಳಿಗಳಲ್ಲಿ ವಾಲ್ಮೀಕಿ ಸಮುದಾಯದ ಭವನಗಳನ್ನ ನಿರ್ಮಿಸಲು ಕಾರಣ ಯಾರಪ್ಪ ಅಂದ್ರೆ ಇವತ್ತೊಂದಿನ ಬಿಜೆಪಿ ಸರ್ಕಾರ ಮತ್ತೆ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಕೊಟ್ಟಿರುವಂತಹ ಅನುದಾನಗಳು. ಮೂರನೇದಾಗಿ ಹೇಳ್ತೀನಿ, ಏನು ಇವತ್ತು ಜೈ ಶ್ರೀರಾಮ್ ಅನ್ನೋ ಹೆಸರನ್ನ ಇವರು ಕೂಗಕ್ಕೇನೆ ಆಸೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇವ್ರಿಗೆ ಇಷ್ಟಾನೇ ಇಲ್ಲ. ಆದರೆ ಶ್ರೀರಾಮ ಮಂದಿರವನ್ನ ಕಟ್ಟಬೇಕಾದರೆ ಇವರು ಎಲ್ಲಾ ಲಾಯರ್ಗಳನ್ನ ಇಟ್ಟು ಅದರ ಅಪೋಸಿಷನ್ಗೆ ಇದು ಮಾಡ್ತಾರೆ ಹೊರತು ಇವರು ಯಾವತ್ತೂ ಹೇಳಿಲ್ಲ. ಆದ್ರೆ ಜೈ ಶ್ರೀರಾಮ್ ನಮ್ದು ಅಂತ ಹೇಳ್ತಂತಾರೆ, ಅದೊಂದು ತಪ್ಪು ಅವರಿಗೆ. ಶ್ರೀರಾಮ ಅಂದ್ರೆ ಇಡೀ ಪ್ರಪಂಚಕ್ಕೇನೆ ಒಬ್ಬ ಆದರ್ಶ ಪುರುಷ ಅನ್ನೋದು ಜ್ಞಾಪಕ ಇರಲಿ. ಎರಡನೇದೇನಪ್ಪ ಅಂದ್ರೆ, ವಾಲ್ಮೀಕಿಯನ್ನ ಅವಮಾನಿಸಿದ್ದಾರೆ ಅಂತ ಹೇಳಿಕೆಯನ್ನ ಕೊಡ್ತಾರೆ. ನಾನು ಹೇಳ್ತೀನಿ ನೋಡಿ, ಈ ಒಂದು ಅಯೋಧ್ಯೆಯಲ್ಲಿ ಶ್ರೀರಾಮ್ ವಾಲ್ಮೀಕಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಬೇಕು, ಬರುವ ಪ್ರತಿಯೊಬ್ಬ ಪ್ರಜೆಯು ಆ ವಾಲ್ಮೀಕಿ ಹೆಸರನ್ನ ನೆನಪಲ್ಲಿ ಇಟ್ಕೋಬೇಕು ಅಂತ ಹೇಳಿ ಇವತ್ತೊಂದು ಅಯೋಧ್ಯೆಯಲ್ಲಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ನಮ್ಮ ಮೋದಿ ಅವರು ಗುರುತಿಸಿಕೊಟ್ಟಿದ್ದಾರೆ. ಅದೇ ರೀತಿ ಪ್ರತಿಯೊಂದು ಹಳ್ಳಿಯಲ್ಲೂ ಬಡ ಜನಾಂಗ ಏನಿದೆ, ಬುಡಕಟ್ಟು ಜನಾಂಗ ಏನಿದೆ, ಸಮುದಾಯಗಳು ಏನಿದೆ, ಅಲ್ಲಿ ಕೊನೆಯ ವ್ಯಕ್ತಿಯವರೆಗೂ ತಮ್ಮ ಏನು ಬೆಳೆಯಲಿಕ್ಕೆ ಕಾರಣ ಏನೇನಿದೆಯೋ ಅದನ್ನೆಲ್ಲ ಮನಮುಟ್ಟುವಂತೆ ಮಾಡಬೇಕು ಅಂತ ಹೇಳಿ ಮೋದಿ ಒಂದು ಕಾರ್ಯಕ್ರಮ ಮಾಡಿದ್ರು. ಅದೇ ಕಾರ್ಯಕ್ರಮದಿಂದ ಇವತ್ತು ಛತ್ತೀಸ್ಗಢದಲ್ಲಿ ಪ್ರಭು ದೇಸಾಯಿಯನ್ನವರು CM ಆಗಿದ್ದಾರೆ. ಅದು ಬಿಜೆಪಿ ಸರ್ಕಾರ ಕೊಟ್ಟಿರುವಂತ ಕೊಡುಗೆ. ಇದುವರೆಗೂ ಯಾವುದೇ ಪಕ್ಷದಲ್ಲಿ ಕೊಡುಗೆಯನ್ನು ಕೊಡದೇ ಇರಂತಹವರು ನಮ್ಮ ಮೋದಿಯವರು ಇದನ್ನೆಲ್ಲ ಗುರುತಿಸಿ ಒಂದು ಛತ್ತೀಸ್ಗಢಕ್ಕೆ CM ಅನ್ನ ಮಾಡಿದ್ದಾರೆ. ಅದೇ ರೀತಿ ಬುಡಕಟ್ಟು ಜನಾಂಗದಲ್ಲಿ ಹುಟ್ಟಿದವರನ್ನ ಈ ದೇಶದ ರಾಷ್ಟ್ರಪತಿಯನ್ನಾಗಿ ಮಾಡಿದರೆ ಇದನ್ನು ನೀವು ಜ್ಞಾಪಕ ಇಟ್ಕೋಬೇಕಂತಹ ತಮ್ಮಲ್ಲಿ ಮನವರಿಕೆ ಮಾಡ್ಕೊಂತ ಇದ್ದೀನಿ. ಅದೇ ರೀತಿ ಇಡೀ ನಮ್ಮ ಕರ್ನಾಟಕದಲ್ಲಿ ಏನು ಕೊಡುಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಬಿಜೆಪಿ ಸರ್ಕಾರ ಇದ್ದಾಗ 20 ಏಕಲವ್ಯ ಶಾಲೆಗಳಿದ್ದಂತಹದ್ದು ಇವತ್ತು 200 ಏಕಲವ್ಯ ಶಾಲೆಗಳನ್ನ ನಿರ್ಮಿಸೋದಕ್ಕೆ ಪಣ ತೊಟ್ಟಿದೆ ಈ ಬಿಜೆಪಿ ಸರ್ಕಾರ. ಇದನ್ನೆಲ್ಲ ನೀವು ಗಮನ ಇಟ್ಕೋಬೇಕು. ಇನ್ನೂ ಒಂದು ವಿಷಯ ಹೇಳ್ತೀನಿ, 3% ರಿಸರ್ವೇಶನ್ ಏನು ಇವತ್ತೊಂದು ದಿವಸ ನಾವು ಸುಮಾರು ನಮ್ಮ ಕರ್ನಾಟಕದಲ್ಲಿ 1 ಕೋಟಿ ಜನಸಂಖ್ಯೆಯನ್ನು ಹೊಂದಿರ್ತೀವಿ, 1 ಕೋಟಿ 10 ಲಕ್ಷ ಜನಸಂಖ್ಯೆಯನ್ನು ಹೊಂದಿರ್ತೀವಿ. ನಮಗೂ ಇದ್ದಿದ್ದು 3-3%. ಇವತ್ತೊಂದು ದಿವಸ ಅದನ್ನ 7% ಏರಿಸಿರುವ ಸರ್ಕಾರ ಯಾವ್ದಪ್ಪ ಅಂದ್ರೆ ಅದು ಬಿಜೆಪಿ ಸರ್ಕಾರ ಮಾತ್ರ ಅಂತ ಹೇಳಲಿಕ್ಕೆ ನಿಮ್ಗೆ ಆಸೆ ಪಡ್ತೀನಿ. ಈ ರೀತಿ ಅನೇಕ ಕೆಲಸಗಳನ್ನ, ಅನೇಕ ಅಭಿವೃದ್ಧಿಗಳನ್ನ ಮಾಡಿಕೊಟ್ಟಂತಹ ನಮ್ಮ ಬಿಜೆಪಿ ಸರ್ಕಾರದ ಮೇಲೆ ನೀವು ಯಾವ ರೀತಿ ಉದ್ದೇಶವನ್ನು ಇಟ್ಕೊಂಡು ಕಾಂಗ್ರೆಸ್ ನಮ್ಗೆ ಈ ಕೆಲಸಗಳನ್ನ ಮಾಡ್ತಾ ಇದೆ ಅಂತ ಹೇಳಿದಿರಿ. ನಿಮ್ಮ ಕಾಂಗ್ರೆಸ್ ಪಕ್ಷ ಏನೇನು ಕೆಲಸಗಳನ್ನ ಮಾಡಿದ್ದೆ ತಾವು ದಯವಿಟ್ಟು ಈ ಮಾಧ್ಯಮದವರ ಮುಖಾಂತರ ನಾನು ತಿಳಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ನೆನ್ನೆ ಅದ್ಯಾಕೋ ಗೊತ್ತಿಲ್ಲ, ಇಡೀ ನಮ್ಮ Mulbagal ತಾಲೂಕಿನಲ್ಲಿ ಎಲ್ಲ ಜಾತಿ ಜನಾಂಗದವ್ರು ಇದ್ದಾರೆ. ಆದ್ರೆ ನಮ್ಮ ವಾಲ್ಮೀಕಿ ಸಮುದಾಯದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ಕಾಂಗ್ರೆಸ್ ಏಜೆಂಟ್ ರೀತಿ ವರ್ಸ್ತಾ ಇದ್ದಾರೆ. ಇವತ್ತು ಇಷ್ಟು ಸಣ್ಣ ಪುಟ್ಟ ಜಾತಿಗಳು, ದೊಡ್ಡ ಜಾತಿಗಳು, ಎಲ್ಲಾ ಜಾತಿಗಳಿದ್ದಾವೆ. ಯಾರು ಬಂದ್ಬಿಟ್ಟು ಇಂಥ ಪಕ್ಷಕ್ಕೆ ಎಲ್ಲಾ ಸಮುದಾಯದವ್ರು ಓಟ್ ಹಾಕಿ, ಕಾಂಗ್ರೆಸ್ ಓಟ್ ಹಾಕಿ, ಸೀರಿಯಲ್ ನಂಬರ್ 1 ಹಾಕಿ ಓಟ್ ಹಾಕಿ ಅಂತ ಯಾವ ಸಮುದಾಯದವರು ಕೇಳಿಲ್ಲ. ಇವರು ವಾಲ್ಮೀಕಿ ಸೇವಾ ಸಂಘದ ಅಧ್ಯಕ್ಷರಾಗಿ ನೀವು ಕಾಂಗ್ರೆಸ್ ಅಲ್ಲೇ ಇರಿ, ಬಿಜೆಪಿ ಇರಿ, JDS ಅಲ್ಲಿ ಇರಿ ಸ್ವಾಮಿ, ಆದ್ರೆ ನೀವು ಸಂಘದ ಅಧ್ಯಕ್ಷರು ಕಾರ್ಯದರ್ಶಿರಾಗಿ ಒಬ್ಬ ಪಕ್ಷಕ್ಕೆ ಓಟ್ ಹಾಕಿ ಎಲ್ಲ ಸಮುದಾಯದವರು ನಾವು ಇದೇ ಕರೆ ಕೊಡ್ತಾ ಇದೀವಿ, ಮನೆಗಳ ಹತ್ರ ಬರಕ್ಕಾಗಲ್ಲ ಅಂದ್ರೆ ಇವತ್ತು ಯಾವ ಒಂದು ಸೂಚನೆ ಕೊಡ್ತಾ ಇದ್ದೀರಾ? ಯಾವ ರೀತಿ ಈ ಸಮುದಾಯದ ಗೌರವ ಗಣೇತ ಹಾಲ್ ಮಾಡೋದಟ್ಟಿದ್ದೀರಾ ನೀವು ಅಧ್ಯಕ್ಷರು ಕಾರ್ಯದರ್ಶಿರು? ಮತ್ತೆ ಹೇಳ್ತಾರೆ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಕಾಂಗ್ರೆಸ್ ಅವರೇ ಜಾಸ್ತಿ ಕೊಡುಗೆಗಳು ಕೊಟ್ಟಿರೋದು, ಕಾಂಗ್ರೆಸ್ ಪಕ್ಷ ಇದ್ರೇನೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನಮ್ಗೆ ಅಷ್ಟೊಂದು ಯೋಜನೆಗಳು ತಂದಿದ್ದಾರೆ, ಅನುದಾನ ಬೇಕಂದ್ರೆ ನಾವು ಕಾಂಗ್ರೆಸ್ ಹಾಕಿ ಅಂತ. ಯಾಕೆ ಬೇರೆ ಪಕ್ಷಗಳು ಮಾಡೇ ಇಲ್ವಾ ವಾಲ್ಮೀಕಿ ಸಮುದಾಯದ ಪರವಾಗಿ, ಈ ದಲಿತರ ಪರವಾಗಿ, SC ST ಜನಾಂಗದ ಪರವಾಗಿ? ಸರಿ, ನಾನು ಕೇಳ್ತಾ ಇದ್ದೀನಿ, 15 ವರ್ಷ 15 ವರ್ಷ Mulbagal ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ, ಕಾಂಗ್ರೆಸ್ ಪಕ್ಷ ಶಾಸಕರು ಇದ್ರಲ್ಲ, ಒಬ್ರು ಇಂಡಿಪೆಂಡೆಂಟ್ ಆದ್ರೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನೇ. ಒಂದು ಸಮುದಾಯ ಭವನ ಕಟ್ಕೊಳ್ಳಕ್ಕೆ, ವಾಲ್ಮೀಕಿ ಸಮುದಾಯ ಭವನ ಕಟ್ಕೊಳ್ಳಕ್ಕೆ ಯೋಗ್ಯತೆ ಇಲ್ಲ. ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕು ಸಮುದಾಯದವರೆಲ್ಲ. 15 ವರ್ಷ. ಇವತ್ತು ಈ ಕ್ಷೇತ್ರದ ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರು ಮೊನ್ನೆ ಅಸೆಂಬ್ಲಿ ಸೆಷನ್ ಅಲ್ಲಿ ಕ್ವಶನ್ ಕೇಳವ್ರೆ ಮೊನ್ನೆ BL Nagendra ಅವ್ರಿಗೆ, ಯಾಕೆ ಇದುವರೆಗೂ ವಾಲ್ಮೀಕಿ ಸಮುದಾಯವನ್ನ ಮಂಜೂರಾಗಿದ್ರು ಮಾಡಿಲ್ಲ ಅಂತ. ಇವ್ರಿಗೆ ಇಂಥದ್ದೆಲ್ಲ ಬೇಕಾಗಿಲ್ಲ ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ. ನಿಮ್ಗೆ ಅಷ್ಟೊಂದು ಸ್ವಾಭಿಮಾನ ಇದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ಸಮಯ. ಇಲ್ಲ ನೀವು ಯಾವ ಪಾರ್ಟಿಗಾದ್ರೂ ದುಡೀರಿ, ನಮ್ಗೇನ್ ಬೇಜಾರಿಲ್ಲ. ನಮ್ ಸಮುದಾಯದವ್ರು ಎಲ್ಲಾ ಪಾರ್ಟಿಗಳಲ್ಲಿ ಬೆಳೆದ್ರೆ ನಮಗೂ ಖುಷಿನೇ, ಎಲ್ಲಾ ಪಕ್ಷದಲ್ಲಿ ಇರ್ಲಿ. ಅದ್ ಬಿಟ್ಬಿಟ್ಟು ಕಾಂಗ್ರೆಸ್ ಇವತ್ತು ಹೇಳ್ತಾ ಇದೀನಿ, ಕಾಂಗ್ರೆಸ್ ಏನೋ SC ST ಕೊಟ್ಬಿಟ್ಟಿದೆ, SC ST ಪರವಾಗಿ ಇರೋದು ಅಂತ ಹೇಳಿದ. 11,144 ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ಗ್ಯಾರಂಟಿ ಬಳಸ್ಕೊಂಡಿದ್ದಾರೆ. ಇಂಥ ಪಕ್ಷಕ್ಕೆ ನಾವು SC STಗಳು ವಾಲ್ಮೀಕಿ ಸಮುದಾಯದವ್ರು ಓಟ್ ಹಾಕ್ಬೇಕಾ? ಓಟ್ ಹಾಕ್ಬೇಕಾ ಹೇಳಿ? ಇವ್ರು ಯಾವ ನೈತಿಕತೆ ಇಟ್ಕೊಂಡು ಕೇಳ್ತಾರೆ? ಇವಾಗ ಇವ್ರಿಗೇನಂದ್ರೆ ಕಾಂಗ್ರೆಸ್ ನಾಯಕರಿಗೆ ಒಂದು ಭಯ ಬಂದ್ಬಿಟ್ಟಿದೆ. BJP JDS alliance ಆಗಿರೋದಕ್ಕೆ ಭಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದವ್ರಿಗೆ ರಾಜಕೀಯವಾಗಿ ಭವಿಷ್ಯ ಇಲ್ಲ, ಉಳಿಗಾಲ ಇಲ್ಲ, ನಾವು BJP JDS ಒಂದಾಗಿದ್ರೆ. ಸೊ ಆ ಒಂದು ಭಯದಲ್ಲಿ ಇವತ್ತು ದಲಿತರು ನೆತ್ಕಟ್ಟೋದು, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಜಾತಿ ಜಾತಿಗಳನ್ನ ಸಣ್ಣ ಪುಟ್ಟ ಜಾತಿಗಳಲ್ಲಿ ಒಡಕು ಮೂಡಿಸೋದು, ಒಂದು ಏನು ಡಿವೈಡ್ ಮಾಡೋದು. ಈ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಮಾಡಿದ್ದೆ AO Hume ಅಂತ ಆತ ಒಬ್ಬ ಬ್ರಿಟಿಷ್ ಅಧಿಕಾರಿ. ಬ್ರಿಟಿಷ್ ಅವ್ರ ಕೆಲಸ ಏನಿತ್ತು ಭಾರತ ದೇಶದಲ್ಲಿ? Divide and rule policy. ಈ ಕಾಂಗ್ರೆಸ್ ಅವರು ಅದೇ ಮಾಡ್ಕೊಂಡ್ ಬರ್ತಾವ್ರೆ. ದಯವಿಟ್ಟು ಜಾತಿ ಜಾತಿಗಳ ಮೇಲೆ ಎತ್ ಕಟ್ಬಾರ್ದು. ನೀವು ಹೋಗಿ ಜನರ ಹತ್ರ ಹೋಗಿ ನೀವು ಜನರ ಪ್ರೀತಿ ವಿಶ್ವಾಸ ಗಳಿಸಿ. ಇವತ್ತು ಏನೋ ಜೈ ಶ್ರೀರಾಮ್ ಅಂತ ಕೂಗ್ತಾರೆ. ಜೈ ಶ್ರೀರಾಮ್ ಅಂತ ಹೇಳ್ಕೊಟ್ಟಿದ್ದು ಇದು ಶ್ರೀರಾಮಚಂದ್ರನ್ ಜಗತ್ತಿಗೆ ಪರಿಚಯ ಮಾಡ್ಕೊಟ್ಟಿದ್ದು ವಾಲ್ಮೀಕಿ ಅವರು. ಹೌದು, ಅದು ಇಡೀ ವಿಶ್ವಕ್ಕೆ ಗೊತ್ತು, ಜನತೆಗೆ ಗೊತ್ತು. ಇವತ್ತು ಏನ್ ಮಾಡಿದ್ದಾರೆ? ಇವತ್ತು ವಾಲ್ಮೀಕಿ ಜಯಂತಿಗೆ ರಜಾ ಘೋಷಣೆ ಮಾಡಿದ್ದು ಯಡಿಯೂರಪ್ಪ ಸರ್ಕಾರ. ಮತ್ತೆ ಹೇಳ್ತಾ ಇದ್ರು ಏನೋ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಶ್ರೀರಾಮುಲು ಅವ್ರಿಗೆ ಬಹಿರಂಗ ಸಭೆಯಲ್ಲಿ ಹೇಳಿದ್ರು, ಮಾಡಿಲ್ಲ ಬಿಜೆಪಿ ಸರ್ಕಾರ, ಹಂಗೆ ಇದೆ ಅಂತ. ಹಾಗಾದ್ರೆ ಶ್ರೀರಾಮುಲು ಅವರು ಬಳ್ಳಾರಿಯಲ್ಲಿ ನಿಂತಿದ್ದಾರೆ, ಸೋಲ್ಸ್ಬಿಡೋಣ ವಾಲ್ಮೀಕಿ ಸಮುದಾಯದವರೆಲ್ಲ ಸೇರ್ಕೊಂಡು? ಅದೇ ನಿಮ್ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆಯಲ್ಲ, ನಿಮ್ಗೆ ಹಾಗಾದ್ರೆ ಮುಖಂಡರೆಲ್ಲ ಹೋಗಿ ಸತೀಶ್ ಜಾರಕಿಹೊಳಿ ಡೆಪ್ಟಿ CM ಮಾಡಕ್ ಹೇಳ್ರಿ. ಇವತ್ತು ಈ ದೇಶದ ರಾಷ್ಟ್ರಪತಿಯಾಗಿ ಒಬ್ಬ ಬುಡಕಟ್ಟು ಜನಾಂಗದ ಮಹಿಳೆಯನ್ನು ಈ ನರೇಂದ್ರ ಮೋದಿಜಿ ಸರ್ಕಾರ ಮಾಡಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರಲ್ಲ ಈ ಕಾಂಗ್ರೆಸ್ ನಾಯಕರು, ಇವತ್ತು ನಮ್ ದಲಿತರನ್ನ SC ST ಎತ್ಕಟ್ತಾ ಇದಾರಲ್ಲ. 2 ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲ್ಸಿದ ಪಕ್ಷಕ್ಕೆ ನಾವು ದಲಿತರು ಓಟ್ ಹಾಕ್ಬೇಕಾ, SC ST ಜನಾಂಗ ಓಟ್ ಹಾಕ್ಬೇಕಾ? ಅವ್ರು ತೀರೋದಾಗ ಅಂತ್ಯಕ್ರಿಯೆ ಜಾಗ ಕೊಟ್ಟಿಲ್ಲ ಈ ಕಾಂಗ್ರೆಸ್ ಪಕ್ಷ. ಇವ್ರು ಸೋನಿಯಾ ಗಾಂಧಿ ಇತ್ತು, ಸಾರಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವ್ರಿಗೆ 100-100 ಎಕರೆ ಕೊಟ್ಟವ್ರೆ.
ಅಂತ ಮಹಾನ್ ಭಾವುಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ SC ST ಸಂವಿಧಾನ ಬರ್ದಿಲ್ಲ, ದಲಿತರಿಗೆ ಬರ್ದಿಲ್ಲ, ಕಟ್ಟ ಕಡೆ ಈ ಪ್ರತಿಯೊಂದು ಜಾತಿ ಜನಾಂಗಕ್ಕೂ ಸಂವಿಧಾನ ಬರ್ದಿದ್ದಾರೆ. ಸಂಶಯ ಇದ್ರೆ ಓಟ್ ಸಂವಿಧಾನ ಓದ್ಕೊಳ್ಳಿ ಅಂತ ಮಹಾನ್ ಭಾವು ಅಂತ ಜಾಗ ಕೊಟ್ಟಿಲ್ಲ. ಅಂತ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕಾ? ಇವಾಗ ಹೊಸದಾಗ ಒಂದ್ ಶುರು ಮಾಡ್ಕೊಂಡ್ಬಿಟ್ಟಾರೆ, ಬಿಜೆಪಿ 400 ಸೀಟ್ ಬಂದ್ಬಿಟ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ, ಸಂವಿಧಾನ ಬದಲಾಯಿಸ್ಬಿಡ್ತಾರೆ. ಆಲ್ರೆಡಿ 300 ಚಿಲ್ಲರೆ ಇದೆ ಸ್ವಾಮಿ. 10 ವರ್ಷದಿಂದ ನರೇಂದ್ರ ಮೋದಿ ಸರ್ಕಾರ ಇದೆ, ಏನ್ ಸಂವಿಧಾನ ಬದಲಾವಣೆ ಮಾಡಿದ್ದಾರೆ ಸ್ವಾಮಿ? 400 ಸೀಟ್ ಅಲ್ಲ, 544, 544 ಯಾವ ಪಕ್ಷ ಬಂದ್ರು ಸಂವಿಧಾನವನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಕ್ ಆಗೋದಿಲ್ಲ. ಅದ್ ಯಾವುದೇ ಪಕ್ಷ ಆಗಿರ್ಲಿ. ಇವ್ರಿಗೆ ಏನಂದ್ರೆ ಭಯದ ವಾತಾವರಣ ಬಂದ್ಬಿಟ್ಟಿದೆ ಅಲಯನ್ಸ್ ಆಗಿರೋದಕ್ಕೆ. ಯಾಕಂದ್ರೆ ಉಲ್ಟಾ ಇವತ್ತು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಕೋಲಾರ ಜಿಲ್ಲೆ ಕಾಂಗ್ರೆಸ್ ನಾಯಕರಿಗೆ, ಶಾಸಕರಿಗೆ. ಮೊನ್ನೆ ಸ್ಪೀಕರ್ ಆಫೀಸಲ್ಲಿ ಹೈಡ್ರಾಮಾ ಮಾಡಿದ್ರಲ್ಲ, ರಾಜೀನಾಮೆ ಕೊಟ್ಬಿಡ್ತೀವಿ, ರಾಜೀನಾಮೆ ಕೊಟ್ಬಿಡ್ತೀವಿ ಅಂತ. ಯಾರ ಪರ ಸ್ವಾಮಿ ರಾಜೀನಾಮೆ ಕೊಡಕ್ ಹೋಗಿದ್ ನೀವು? ಕೋಲಾರ ಜಿಲ್ಲೆ ಬರಗಾಲ ಬಂದಿದೆ, ಬರಗಾಲಕ್ಕೆ ಇಲ್ಲ, ನೀರ್ ಇಲ್ದಿರ ಕೆರೆ ಕುಂಟೆಗಳು ಖಾಲಿ ಆಗಿದ್ದಾವೆ. ನೀರ್ ಹರಿಸಿ KC ಅಲ್ಲಿ ಮೂರನೇ ಹಂತ ಶುದ್ಧೀಕರಣ ಬೇಗ ಮಾಡಿ ಮಾಡಿ ಎತ್ತಿನ ಯೋಜನೆ ಬೇಗ ಮಾಡಿ ಅಂತ ಏನಾದ್ರು ರಾಜೀನಾಮೆ ಕೊಡಕ್ ಹೋಗಿದ್ರ? ರೈತರ ಪರ ಯಾರಾದ್ರು ರಾಜೀನಾಮೆ ಕೊಡಕ್ ಹೋಗಿದ್ರ? ಮತ್ತೆ ಹೇಳ್ತಾ ಇದ್ರು ಕಾಂಗ್ರೆಸ್ ಅವ್ರು ಯಾರೋ ದೊಡ್ಡ ನಾಯಕರು ಮೊನ್ನೆ ಬೈರ್ಕೂರ್ ಸಂತೆಯಲ್ಲಿ ಹೇಳ್ತಾ ಇದ್ರು, ರೈತರ ಪರ, ರೈತರು ಉಳಿಬೇಕಂದ್ರೆ ಎಲ್ಲದಕ್ಕೂ ರೇಟ್ ಇದೆ, ಆದ್ರೆ ರೈತರು ಬೆಂಬಲ ಬೆಲೆ ರೇಟ್ ಇಲ್ಲ. ರೈತರು ಇರ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಉಳಿಬೇಕು, ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರ್ಬೇಕು ಅಂತ. ರೈತರು ಚೆನ್ನಾಗಿರ್ಬೇಕು, ಅವ್ರ ಬೆಂಬಲ ಬೆಲೆ ಅವರೇ ಫಿಕ್ಸ್ ಮಾಡ್ಕೋಬೇಕು, ಈ ದಲ್ಲಾಳಿ ಕಾಟ, ಈ ಬ್ರೋಕರ್ ಕಾಟ ಇರಬಾರ್ದು ಅಂತ ಈ NDA Narendra Modiji ಅವ್ರ ಸರ್ಕಾರ ಕೃಷಿ ನೀತಿ ಕಾಯ್ದೆ ಜಾರಿಗೆ ತಂತು, ಕೃಷಿ ಕಾನೂನು ತಂತು. ಆವತ್ತು ಯಾರು ಸ್ವಾಮಿ ಕಾಂಗ್ರೆಸ್ ಟೂಲ್ ಕಿಟ್ ಗ್ಯಾಂಗ್ ಅವರಲ್ಲ, ಪಂಜಾಬಿಂದ ಹಿಡಿದು ಆ ರಾಕೇಶ್ ಟಿಕಾಯತ್ ಮುಖಾಂತರ ವರ್ಷಾನ್ಗಟ್ಲೆ ನೀವು ಶಾಹೀನ್ ಬಾಗ್ ಅಲ್ಲಿ ಪ್ರತಿಭಟನೆ ಮಾಡಿ ಡ್ರಾಮಾಗಳು ಮಾಡಿ ಆ ಕಾಯ್ದೆಯನ್ನು ವಾಪಸ್ ತಡೋಲ ತರ ಮಾಡಿದ್ರಲ್ಲ, ನೀವು ರೈತರ ಪರನಾ? ಇಂಥ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕಾ ರೈತರು? ದಯವಿಟ್ಟು ನಾನ್ ಫೈನಲ್ ಆಗಿ ಒಂದೇ ಹೇಳೋದೆ, ನಮ್ಮ ಬೈರ್ಕೂರ್ ರಾಮಾಂಜನೇಯ ಅವ್ರಿಗೆ, ಕಾರ್ಯದರ್ಶಿಗೆ, ಅಧ್ಯಕ್ಷರಿಗೆ, ನೀವು ಯಾವುದೇ ಪಕ್ಷದಲ್ಲಿರಿ, ಸಮುದಾಯ ಬಂದ್ಬಿಟ್ಟು ಇಂಥ ಪಕ್ಷಕ್ಕೆ ಓಟ್ ಹಾಕಿಂತ ಇನ್ನು ಮುಂದೆ ಹೇಳ್ಬೇಡಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಹೇಳ್ಬೇಡಿ. ಇದು ನೀವು ಮನವಿ ಆದ್ರೂ ಅನ್ಕೊಳ್ಳಿ, ಎಚ್ಚರಿಕೆ ಆದ್ರೂ ಅನ್ಕೊಳ್ಳಿ, ನಿಮ್ ಪಾಡ್ ನೀವು ಓಟ್ ಮಾಡ್ಕೊಳ್ಳಿ. ಈ ತರ ಅಂತೂ ಮಾಡಬಾರ್ದು. ಇವತ್ತು ಎತ್ತು ಕಟ್ಟೋ ಕೆಲಸಗಳನ್ನ ಬಿಟ್ಬಿಡಿ. ತಾಲೂಕಲ್ಲಿ ಯಾರು ಒಳ್ಳೆ ಅಭ್ಯರ್ಥಿ ಯಾರಿದ್ದಾರೆ ಅವ್ರು ನೀವು ಮತ ಹಾಕೊಳ್ಳಿ. ಅದ್ ಬಿಟ್ಬಿಟ್ಟು ಇವಾಗ ಎಲ್ಲೂ ನೋಡಿಲ್ಲಪ್ಪ Mulbagal ತಾಲೂಕು ಕಡೆ ಇವರಿಂದ ನಮ್ಗೆ ಸಮುದಾಯಕ್ಕೆ ಅವಮಾನ ಆಗ್ತಾ ಇದೆ, ಈ ಅಧ್ಯಕ್ಷರು ಕಾರ್ಯದರ್ಶಿಯಿಂದ ಎಲ್ಲ ಪಕ್ಷದಲ್ಲೂ ಅವಮಾನ ಆಗ್ತಾ ಇದೆ. ಇವ್ರ ಸ್ವಂತ ವೈಯಕ್ತಿಕ ಲಾಭಕ್ಕೋಸ್ಕರ ಸ್ವಂತ ಹಿತಾಸಕ್ತಿಗಳು ಏನಕ್ಕೆ ಈ ತರ ಮಾಡೋದು? ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ.
ನಮ್ಮ ಮುಖಂಡರು, ವಾಲ್ಮೀಕಿ ಸಮುದಾಯ ಮುಖಂಡರು ಕೆಲವರು ಇದ್ದಾರೆ, ಅವರು ರಾಜಕೀಯ ಮಾಡ್ತಾ ಇದ್ದಾರೆ, ಅದು ತಪ್ಪು. ನಮ್ಮ ಸಮುದಾಯವನ್ನು ಹೊಡಿತಾ ಇದ್ದಾರೆ. ನಾವು ಎಲ್ಲ ಜನಾಂಗದ ಒಂದು ಒಗ್ಗಟ್ಟಲ್ಲಿ ಇದ್ದೀವಿ. ಇದನ್ನ ಜಾತಿಗೆ ಇದು ಸೀಮಿತವಲ್ಲ, ರಾಜಕೀಯಕ್ಕೆ ಸೀಮಿತವಲ್ಲ. ನಾವು ಸಮುದಾಯವನ್ನು ಮುಂದೆ ತಗೊಂಡು ಹೋಗ್ಬೇಕಾದ್ರೆ ರಾಜಕೀಯ ಬಿಡಬೇಕು. ನಾವು JDS councillor ಇದ್ರೂ ನಾವು ಜಾತಿ ರಾಜಕೀಯ ಮಾಡಲ್ಲ.
ಏನೋ ಇವ್ರು ಮಾಡ್ತಾ ತಪ್ಪು. ಇನ್ಮೇಲೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಸಮುದಾಯವನ್ನು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು. ಕಾಂಗ್ರೆಸ್ ಆಗ್ಬೇಕು ಅಂದ್ಬಿಟ್ಟು ಹೇಳೋದು ತಪ್ಪು. ನಾವು ಕಾಣಿಸ್ತಾ ಇದ್ದೀವಿ. ಮತ್ತೆ ಇವಾಗ ನಮಗೂ ಬಿಜೆಪಿ ತುಂಬಾ ಸಪೋರ್ಟ್ ಮಾಡ್ತಾ ಇದೆ ನಮ್ಮ ಜನಾಂಗದಾಗೆ. ಶ್ರೀರಾಮುಲು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಎತ್ತೋದು ತಪ್ಪು. ಇನ್ನು ಸ್ವಲ್ಪ ಕೆಲ ಇದು ಅಭಿವೃದ್ಧಿ ಮಾಡೋ ಕೆಲಸ ಐತೆ, ಅದನ್ನ ಮಾಡ್ಬೇಕು ಸಂಘದವರು. ಮತ್ತು ನಮ್ಮ ರಾಷ್ಟ್ರಪತಿ ಇರೋದು ನಮ್ಮ ಜನಾಂಗದವರು, ಅವ್ರು ಮಾಡಿರೋದು ಬಿಜೆಪಿನೇ. ಮತ್ತೆ ಇದು STಗೆ ಮೀಸಲಾತಿ ಕೊಟ್ಟಿರೋದು ಬಿಜೆಪಿ, ಸಮುದಾಯ ಭವನಕ್ಕೂ ಕೊಟ್ಟಿರೋದು ಬಿಜೆಪಿ. ಮತ್ತೆ ಇದು ವಾಲ್ಮೀಕಿ ಜಯಂತಿ ಮಾಡೋಕ್ಕೂ ಕೊಟ್ಟಿರೋದು ಯಡಿಯೂರಪ್ಪ ಸರ್ಕಾರ ಇದ್ದಾಗ ಬಿಜೆಪಿನೇ ಕೊಟ್ಟಿರೋದು. ಇದಕ್ಕೆ ಹೇಳಕ್ಕೆ ನಾನು ಇಷ್ಟಪಟ್ಟು ನಾವು ವಂದನೆ ಮಾಡ್ತಾ ಇದ್ದೀನಿ.
ಮಾಧ್ಯಮ ಮಿತ್ರವ್ರಿಗೆ ಎಲ್ಲರಿಗೂ ನಮಸ್ತೆ ಹೇಳ್ತಾ, ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿಕ್ಕಂತ ಕಾರಣ ಏನಂತಂದ್ರೆ, ನಮ್ಮ ಮುಖಂಡರು ಇವತ್ತು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎಲ್ಲ ನಮ್ಮ ST ಜನಾಂಗ ಕಾಂಗ್ರೆಸ್ಗೆ ವೋಟ್ ಹಾಕ್ಬೇಕು ಅಂತೇಳಿ. ಅದಕ್ಕೆ ನಾವು ಇವತ್ತು ಖಂಡಿಸಿ ನಾವು ಮಾತಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಸಮುದಾಯನ ರಾಜಕೀಯಕ್ಕೆ ಬಳಸ್ಕೋಬಾರ್ದು. ರಾಜಕೀಯಕ್ಕೆ ನೀವು ಯಾಕೆ ಬಳಸ್ಕೊಂತೀರಾ? ಸಮುದಾಯ ಇವತ್ತು ತಾಲೂಕಲ್ಲಿ ಎಲ್ಲ ರೀತಿ ಒಗ್ಗಟ್ಟಲ್ಲಿದೆ. ಆ ಒಗ್ಗಟ್ಟನ್ನ ಇವತ್ತು ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ರಾಮಾಂಜನವರು ಹೇಳ್ತಾರೆ, ಶ್ರೀರಾಮುಲು ಸರ್ಗೆ DCM ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ನೀವು ಆ ಮಾತನ್ನ ಇವತ್ತು ಹೇಳೋ ಬದಲು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಇದಾರಲ್ಲ, ಅವರು ಯಾವುದೇ ಕಾರಣಕ್ಕೂ ನಮಗೆ MP ticket ಬೇಡ ಅಂತೇಳಿ ಕೂತಿದ್ರು. ಅದು ನಿಮ್ಗೆ ಗೊತ್ತಾ? ಅವ್ರಿಗೂ ಅಸಮಾಧಾನ ಇದೆ. ಅವ್ರಿಗೆ ಹೋಗ್ಬಿಟ್ಟು ನೀವು DCM ಮಾಡಿ ಅಂತ ಹೇಳ್ಬಿಟ್ಟು ನೀವು ಕೇಳಿ. ಅದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ನೀವು ಇದ್ದೀರಲ್ಲ, ಇವತ್ತು ಪ್ರಶ್ನೆ ಮಾಡ್ಬೋದಾಗಿತ್ತು. ಅದೇ ನಮ್ಮ ಶ್ರೀರಾಮುಲು ಸಾಹೇಬರು ರಾಜ್ಯದಲ್ಲಿ 45 ವಾಲ್ಮೀಕಿ ಭವನಗಳನ್ನು ಅವರು ಸರ್ಕಾರ ಇದ್ದಾಗ ಕೊಟ್ಟಿದ್ದಾರೆ. ಇವತ್ತು ಅದಕ್ಕೆ ಅನುದಾನವನ್ನು ಕೊಟ್ಟು ಅದನ್ನ ಫಿನಿಶಿಂಗ್ ಮಾಡೋದಕ್ಕೆ ಅವರಿಂದ ಆಗ್ತಾ ಇಲ್ಲ. ಯಾರಿಂದ? ಕಾಂಗ್ರೆಸ್ ಅವರಿಂದ. ಅದು ಒಂದು ಮೂಲೆ ಗುಂಪು ಮಾಡಿ ಇಟ್ಟಿದ್ದಾರೆ. ಅದನ್ನ ಪ್ರಶ್ನೆ ಮಾಡೋದಕ್ಕೆ ನಿಮಗೆ ಇದಿಲ್ಲ. ಇವತ್ತು ರಾಜಕೀಯ ಅಂತ ಬಂದಾಗ ಬಂದ್ಬಿಟ್ಟು ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡೋ ಬದಲು ನಮ್ಮ ಸಮುದಾಯದ ಬಗ್ಗೆ ಅಭಿವೃದ್ಧಿಗೋಸ್ಕರ ಮಾತಾಡಿ, ಜನಗಳಿಗೆ ಒಂದು ಮೆಸೇಜ್ ಆಗುತ್ತೆ, ಅದನ್ನ ತಿಳಿಸಿ. ಹಾಗೆ ನೀವು ಆ ಪ್ರಶ್ನೆನ ಮಾಡಿದ್ದೀರಲ್ಲ, ಫೋಟೋ ತೆಗೆದ್ಬಿಟ್ಟಿದ್ದಾರೆ MP ಅವ್ರ ಆಫೀಸಲ್ಲಿ ಅಂತ ಹೇಳ್ಬಿಟ್ಟು. ಸ್ವಾಮಿ, ನಿಮ್ಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನೋಡಿ. ಅದೇ ನಮ್ಮ Mulbagal ತಾಲೂಕಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ವಾಲ್ಮೀಕಿ ಫೋಟೋನ ಎತ್ಕೊಂಡೋಗಿ ಮೂಲೆ ಗುಂಪು ಮಾಡಿ ಒಂದು ಮೊಡ್ಕಲ್ ಬಿಸಾಕಿದ್ರು.
ಹೋಗ್ತಾ ಇದ್ದೀರಾ ಇವತ್ತು ನೀವು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ? ನನ್ನ ಹತ್ರ ಒಂದು ವಿತ್ ಫೋಟೋ ಇದೆ, ತೋರಿಸ್ತೀನಿ ಬನ್ನಿ. ಎಲ್ಲೋಗಿದ್ರಿ ನೀವು? ಅದನ್ನ ಪ್ರಶ್ನೆ ಮಾಡಕ್ಕಾಗಿಲ್ಲ ನಿಮ್ಮಿಂದ. ಹೋಗ್ಬಿಟ್ಟು ಎಲ್ಲೋ ಇರೋ ಹುಬ್ಳಿಯಲ್ಲಿ ಇರೋ ಅಂತ ಜಾಗದಲ್ಲಿ ಹೋಗಿ ಅದನ್ನ ಎಲ್ಲೋ ಮೀಡಿಯಾದಲ್ಲಿ ನೋಡ್ಕೊಂಡ್ ಬಂದ್ಬಿಟ್ಟು ನೀವು ಪ್ರಶ್ನೆ ಮಾಡಕ್ ಬರ್ತೀರಾ. ಇಲ್ಲಿರೋದನ್ನ ಫಸ್ಟ್ ಹೋಗಿ ಸರಿ ಮಾಡಿ ಸ್ವಾಮಿ. ಮತ್ತೆ ನಮ್ಮ ಜನಗಳಿಗೆ ಒಂದು ಅವೇರ್ನೆಸ್ ಯಾವುದೇ ಒಂದು ರೀತಿ ಇದು ಬರೋದನ್ನ ನೀವು ತಿಳಿಸ್ಕೊಡೋದಕ್ಕೆ ನಿಮ್ಮಿಬ್ಬರಿಂದ ಆಗ್ತಾ ಇಲ್ಲ ಇವತ್ತು. ಅದನ್ನ ಬಿಟ್ಬಿಟ್ಟು ನೀವು ರಾಜಕೀಯ ಮಾಡಕ್ ಬರ್ತೀರಾ? ಏನಕ್ಕೆ ಮಾಡ್ತೀರಾ ರಾಜಕೀಯ? ರಾಜಕೀಯ ನಮಗ್ ಬೇಕಾಗಿಲ್ಲ. ಸಮುದಾಯಕ್ಕೋಸ್ಕರ ಹೋರಾಡಿ, ಅದ್ರ ಬಗ್ಗೆ ಏನಾದ್ರೂ ಮಾಡಿ. ಫಸ್ಟು ವಾಲ್ಮೀಕಿ ಭವನ ಕಟ್ಟಬೇಕು, ಅದ್ರ ಬಗ್ಗೆ ಏನಾದ್ರೂ ಮಾತಾಡಿ, ನಿಮ್ಗೆ ಒಂದು ಬೆಂಬಲ ಸಿಗುತ್ತೆ. ಅದನ್ನ ಬಿಟ್ಬಿಟ್ಟು ರಾಜಕೀಯಕ್ಕೆ ಇವತ್ತು ಮಾತ್ರ ನೀವು ಯಾಕೆ ರಾಜಕೀಯಕ್ಕೆ ಬಂದಿದ್ದೀರಾ? ನಾವು 100 ಸಲ ಫೋನ್ ಹಾಕಿದ್ರು ಅಲ್ಲಿ ಜಮೀನ್ ಬಗ್ಗೆ ಮಾತಾಡೋಣ ಬನ್ನಿ ಅಂದ್ರೆ ನಿಮ್ಗೆ ಕುತ್ಕೊಳಕ್ಕೆ ನಿಮ್ಮಿಂದ ಆಗೋದಿಲ್ಲ. ಇವತ್ತು ರಾಜಕೀಯ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡು ರಾಜಕೀಯದ ಬಗ್ಗೆ ಚರ್ಚೆ ಮಾಡಕ್ಕೆ ನಿಮ್ಗೆ ಟೈಮ್ ಸಿಗುತ್ತೆ. ಎಲೆಕ್ಷನ್ ಇದಕ್ಕೋಸ್ಕರ ನಿಮ್ಗೆ ಟೈಮ್ ಸಿಗ್ತೈತೆ. ನಮ್ಮ ಜಾತಿ ಬಗ್ಗೆ ಬಂದು ಒಂದು 100 ಸಲ ನಾವೇ ಫೋನ್ ಮಾಡಿದೀವಲ್ಲಪ್ಪ, ನಾವೇ ಫೋನ್ ಮಾಡಿ ನಿಮ್ಮನ್ನು ಕೇಳಿದಾಗ ನೀವು ಅದಕ್ಕೆ ನಿರಾಕರಿಸಿದ್ದೀರಾ. ದಯವಿಟ್ಟು ನಿಮ್ಗೆ ಕೊಡೋದು ಒಂದೇ ಎಚ್ಚರಿಕೆ, ಜನಗಳಿಗೆ ಆಲ್ರೆಡಿ ಪ್ರತಿ ಒಂದು ಹಳ್ಳಿ ಹಳ್ಳಿಯಲ್ಲೂ ಸಮುದಾಯ ಜನದವ್ರಿಗೆ ನಿಮ್ಮಿಬ್ಬರ ಬಗ್ಗೆ ಗೊತ್ತಿದೆ, ಎಲ್ಲಾರು ಪ್ರತಿಯೊಬ್ರು ತಿಳಿಸ್ತಾರೆ. ಏನು ನಿಮ್ಮಿಬ್ಬರಿಂದ ಏನೂ ಕೊಡುಗೆ ಇಲ್ಲ. ನೀವ್ ಹೇಳಿದ ಮಾತ್ರಕ್ಕೆ ಕಾಂಗ್ರೆಸ್ಗೆ ಮತ ಯಾರು ಕೊಡೋದಿಲ್ಲ, ಎಲ್ಲಾರ್ಗೂ ತಿಳುವಳಿಕೆ ಇದೆ. ದಯವಿಟ್ಟು ನೀವು ತಿಳ್ಕೊಬೇಕು. ನಿಮ್ಮಲ್ಲೇ ನಿಮ್ಮ ಅಕ್ಕಪಕ್ಕ ಕೂತಿರೋರೆ ಅವ್ರಿಗೂ ಅಸಮಾಧಾನ ಇದೆ. ಅವರು ನಿಮ್ ಜೊತೆ ಸಂತೋಷವಾಗಿ ಯಾರೋ ಬಂದಲ್ಲಿ ಕೂತಿಲ್ಲ. ನಿಮ್ಮಿಬ್ಬರನ್ನು ತೆಗಿಬೇಕು, ಸಮುದಾಯದಲ್ಲಿ ಯಾವಾಗ ಯಾವಾಗ ನಿಮ್ಮಿಬ್ಬರನ್ನು ಖಾಲಿ ಮಾಡಿಸ್ಬೇಕು ಅಂತೇಳಿ ಎಲ್ಲಾರು ಇಚ್ಛೆ ಪಟ್ಟಿದ್ದಾರೆ. ದಯವಿಟ್ಟು ಇನ್ನ ನೀವು ಯಾವುದೇ ಕಾರಣಕ್ಕೂ ರಾಜಕೀಯ ಸಮುದಾಯದಲ್ಲಿ ತರಕ್ ಹೋಗ್ಬೇಡಿ. ನಮಸ್ಕಾರ.
ಮೊನ್ನೆ ನಮ್ಮ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು, ಬೈರ್ಕೂರು ರಾಮಾಂಜಿ ಅವರು, ಅವ್ರೇನಂದ್ರೆ ನಮ್ಮ ಕಾಂಗ್ರೆಸ್ಗೆ ಬೆಂಬಲ ನೀಡಿ ಅಂತೇಳಿ ಹೇಳಿರ್ತಾರೆ. ಅದ್ರ ಬಗ್ಗೆ ಏನಂದ್ರೆ ಇವಾಗ ಏನಂದ್ರೆ ಅವರು ಕೂಡಲೇ ರಾಜೀನಾಮೆ ಕೊಟ್ಟು ಅಧ್ಯಕ್ಷ ಸ್ಥಾನಕ್ಕೆ, ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆಮೇಲೆ ಪಕ್ಷದ ಮುಖಾಂತರ ಮಾತಾಡಬೇಕು ಅಂತೇಳಿ ನನ್ನಲ್ಲಿ ಕಳಕಳಿ ಕೊಡ್ತೇನೆ. ತೀವ್ರವಾಗಿ ನಾನು ಖಂಡಿಸ್ತೇನೆ. ಏಕೆಂದ್ರೆ ಈ ವಾಲ್ಮೀಕಿ ಸಮುದಾಯ ಕೇವಲ ಕಾಂಗ್ರೆಸ್ ಪಕ್ಷ ಸೀಮಿತವಲ್ಲ, ಎಲ್ಲಾ ಮುಖಂಡರು ಎಲ್ಲಾ ಪಕ್ಷದಲ್ಲಿ ಇರುತ್ತಾರೆ. ಈ ಹೇಳಿಕೆ ಕೊಟ್ಟಿರೋದು ತೀವ್ರವಾಗಿ ಖಂಡಿಸುತ್ತಾ ಏನಂದ್ರೆ ನಮ್ಮ ರಾಮಾಂಜಿ ಅವರು ಮುಂದಿನ ದಿನಗಳಲ್ಲಿ ಸಭೆಯನ್ನು ಕರೆದು ಕೂಡಲೇ ರಾಜೀನಾಮೆ ಕೊಡ್ಬೇಕಂತೇಳಿ ಇದ್ರ ಬಗ್ಗೆ ಮಾತಾಡ್ಬೇಕಂತೇಳಿ ನಮ್ಮ ವಾಲ್ಮೀಕಿ ಶಿವ ಅವರಿಗೆ, ನಮ್ಮ ಕೌನ್ಸಿಲರ್ ಮುನ್ರಾಜನ್ ಅವರಿಗೆ ಎಲ್ಲರಿಗೂ ತಿಳಿಸುತ್ತಾ ಈ ಮುಂದಿನ ಸಭೆಯಲ್ಲಿ ಕರಿಬೇಕಂತೇಳಿ ನಾನು ಎರಡು ಮಾತುಗಳನ್ನು ಕೇಳ್ಕೊಳ್ತೇನೆ.